ಬಂಧುಗಳೇ, ಪ್ರಗತಿ ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ. ಬಂಧುಗಳೇ, ಇಂದಿನ ಸೊಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನು ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರುಕಟ್ಟೆಗಳ ಬೆಲೆಯನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇಂದಿನ ಸೊಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ, ಇಂದು ಸೊಲಾಪುರ್ ಮಾರುಕಟ್ಟೆಯಲ್ಲಿ ಕನಿಷ್ಠ ಬಂದು 200 ರೂಪಾಯಿದಿಂದ ಹಿಡ್ಕೊಂಡು 2200 ರೂಪಾಯಿ ಲಾಸ್ಟ್ ರೇಟು ನಡೀತಾ ಇದೆ ಸೊಲಾಪುರ್ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ಗೆ. ಅಂದರೆ ಮಧ್ಯಮ ಸೈಜ್ನಲ್ಲಿ ಇರುವಂಥ ಈರುಳ್ಳಿ ರೇಟ್ ನೋಡೋದಾದರೆ, 1400 ರೂಪಾಯಿದಿಂದ ಹಿಡ್ಕೊಂಡು 1600 ರೂಪಾಯಿವರೆಗೆ ಲಾಸ್ಟ್ ರೇಟು ನಡೀತಾ ಇದೆ ಮಧ್ಯಮ ಸೈಜ್ನ ಈರುಳ್ಳಿಯ ಬೆಲೆ ಸೊಲಾಪುರ್ ಮಾರ್ಕೆಟ್ನಲ್ಲಿ. ಹಾಗೆ ಒನ್ ನಂಬರ್ ಈರುಳ್ಳಿ ಬಂದು ದೊಡ್ಡ ಗಡ್ಡೆ ಇರುವಂಥ ಈರುಳ್ಳಿ ಉತ್ತಮ ಕ್ವಾಲಿಟಿಯಲ್ಲಿ ಇದ್ದರೆ ಅಂಥ ಈರುಳ್ಳಿ ರೇಟ್ ಬಂದು ಸೊಲಾಪುರದಲ್ಲಿ 1700 ರೂಪಾಯಿದಿಂದ ಹಿಡ್ಕೊಂಡು 2200 ರೂಪಾಯಿ ಲಾಸ್ಟ್ ರೇಟು. 1700, 1800, 19, 2000, 2200 ರೂಪಾಯಿ ಲಾಸ್ಟ್ ರೇಟು ಸೋಲಾಪುರ್ ಮಾರ್ಕೆಟ್ನಲ್ಲಿ ಒಂದು ಕ್ವಿಂಟಲ್ಗೆ ಒನ್ ನಂಬರ್ ಈರುಳ್ಳಿಯ ಬೆಲೆ ಆಗಿದೆ. ಹಾಗೆ ಸಣ್ಣ ಈರುಳ್ಳಿಯ ರೇಟ್ ನೋಡುವುದಾದ್ರೆ, ಸೋಲಾಪುರದಲ್ಲಿ 100 ರೂಪಾಯಿದಿಂದ ಹಿಡ್ಕೊಂಡು 500, 600. ಹಾಗೆ ಗಡ್ಡೆ ಯಾವ ರೀತಿ ಇರುತ್ತದೆ ಆ ರೀತಿ ಅದ್ರ ಮೇಲೆ ರೇಟು ಫರ್ಕ್ ಆಗ್ತದೆ. 100 ರೂಪಾಯಿನೂ ಆಗ್ತದೆ, ಹಾಗೆ 200 ರೂಪಾಯಿನೂ ಆಗ್ತದೆ ಕ್ವಿಂಟಲ್ಗೆ ಸಣ್ಣ ಈರುಳ್ಳಿದು. ಹಾಗೆ 500 ಆಗ್ಬೋದು. ಇದು ಇಂದಿನ ಸೊಲಾಪುರ್ನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತರೇ.